ಜಮೀನಿನಲ್ಲಿ ಅನಧಿಕೃತ ಕಂಬಗಳ ನಿರ್ಮಾಣ ಪವನ ವಿದ್ಯುತ್ ಕಂಪನಿ ಹಾಗೂ ಕಂಪನಿ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ರೈತರ ಆಗ್ರಹ. ತಾಲೂಕಿನ ಸೋಲದಹಳ್ಳಿ ಗ್ರಾಮ ಹಾಗೂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಪವನ ವಿದ್ಯುತ್ ಕಂಪನಿಯ ಹಾವಳಿ ಮಿತಿ ಮೀರಿದ್ದು, ಕಂಪನಿ ಹಾಗೂ ಕಂಪನಿಗೆ ಗುತ್ತಿಗೆದಾರರು ರೈತರಿಗೆ ವಂಚನೆ ಮಾಡಿರುವ ಸಾಧ್ಯತೆ ಇದೆ. ಕಾರಣ ಪರಿಶೀಲಿಸಿ ಕಂಪನಿಯಿಂದ ರೈತರಿಗೆ ನ್ಯಾಯಯುತವಾದ ಪರಿಹಾರ ಹಣ ಸಂದಾಯ ಮಾಡುವಂತೆ ಕ್ರಮ ಜರುಗಿಸಬೇಕು. ತಪ್ಪಿದ್ದಲ್ಲಿ ಕಂಪನಿ ವಿರುದ್ಧ ಹಾಗೂ ಕಂಪನಿಯ ಏಜೆನ್ಸಿ ಅಥವಾ ಗುತ್ತಿಗೆದಾರರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು ಎಂದು ಕೂಡ್ಲಿಗಿ ತಹಸೀಲ್ದಾರರಿಗೆ ಗ್ರಾಮದ ಹಲವು ರೈತರು ಮನವಿ ಪತ್ರ ನೀಡಿದ್ದಾರೆ. ತಹಸೀಲ್ದಾರರಾದ ಎಂ ರೇಣುಕಾ ಅವರು ರೈತರ ಮನವಿ ಪತ್ರ ಪಡೆದು ಪರಿಶೀಲಿಸಿ ವಸ್ತುಸ್ಥಿತಿಯನ್ನ ವಿಚಾರಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಸಂಬಂಧಿಸಿದಂತೆ ರೈತರು ಮಾತನಾಡಿ, ಅನೇಕ ಗ್ರಾಮಗಳಲ್ಲಿ ಜನರುಗಳನ್ನ ಗುಳೆ ಹೋದ ಸಂದರ್ಭದಲ್ಲಿ ತಮ್ಮ ಅನುಮತಿ ಪಡೆಯದೆ ಜಮೀನಿನಲ್ಲಿ ಪವನ ವಿದ್ಯುತ್ ಕಂಬ ಕಂಪನಿಯವರು ಅವರ ದರ್ಪ ದೌರ್ಜನ್ಯದಿಂದ ಕಂಬಗಳನ್ನು ನಿರ್ಮಿಸಿದ್ದಾರೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಾಗೆ ಕೆಲವು ಹೊಲಗಳಲ್ಲಿ ಪವನ ವಿದ್ಯುತ್ ತಯಾರಿಕೆಗೆ ಅಳವಡಿಸಿರುವ ವಿದ್ಯುತ್ ತಂತಿಗೆ ಆಸರೆಯಾಗಿ ಕಂಬಗಳನ್ನು ಹೊಲಗಳಲ್ಲಿ ಅನಧಿಕೃತವಾಗಿ ನಿರ್ಮಿಸಲಾಗಿದೆ. ಇಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ಪರಿಸ್ಥಿತಿ ರೈತರ ಪಾಡಾಗಿದೆ. ಕಂಪನಿಯವರನ್ನ ವಿಚಾರಿಸಿದ್ರೆ ಅಷ್ಟೋ ಇಷ್ಟೋ ಹಣ ನೀಡಲು ಕೆಲವರಿಗೆ 15,000 ನೀಡಿದ್ದಾರೆ, ಹಲವರಿಗೆ 10,000, ಇನ್ನು ಕೆಲವರಿಗೆ 3,000 ರಿಂದ 4,000 ಹಣ ನೀಡಿದ್ದಾರೆ. ನಿಯಮಾನುಸಾರ ಹಣ ನೀಡದೆ ಅನಧಿಕೃತವಾಗಿ ಭೂಮಿಯಲ್ಲಿ ಕಂಬಗಳನ್ನು ನೆಟ್ಟಿದ್ದಾರೆ. ಕಾರಣ ಕಂಬಗಳನ್ನು ಶೀಘ್ರವೇ ಕೀಳಿಸಬೇಕು, ಕಾನೂನಿನ ನಿಯಮಾನುಸಾರ ಕಂಪನಿಯಿಂದ ನ್ಯಾಯಯುತವಾದ ಹಣ ನೀಡುವಂತೆ ಆದೇಶಿಸಬೇಕು ಎಂದು ಹತ್ತು ಹಲವು ರೈತರು ತಹಸೀಲ್ದಾರರಲ್ಲಿ ಕೋರಿದ್ದಾರೆ. ರೈತರು ತಹಸೀಲ್ದಾರ ಎಂ ರೇಣುಕಮ್ಮನವರಿಗೆ ತಮ್ಮ ಹಕ್ಕೊತ್ತಾಯ ಅಂಶಗಳನ್ನು ಪತ್ರವನ್ನ ನೀಡಿದ್ದಾರೆ. ಸೋಲದಹಳ್ಳಿ ರೈತರಾದ B Hanumanthappa, H Krishna, Gangamma, Chitralingappa, N Nagappa ಸೇರಿದಂತೆ ಇನ್ನು ಅನೇಕ ರೈತರು ಉಪಸ್ಥಿತರಿದ್ದರು. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, Kudligi.
ಯಾರು ಬಂದು ನಿಮ್ಮ ಹತ್ರ ಮಾತಾಡಿಲ್ಲ ರೈತರ ಹತ್ರ? ಈ ಕಂಪ್ನಿಯವರು
ಸರಿಯಾದ ಮಾಹಿತಿ ಕೊಟ್ಟಿಲ್ಲ ಮೇಡಮ್.
ಕಂಪ್ನಿ ಮ್ಯಾನೇಜರ್ ಬಂದಿದ್ದಾರೆ ಮೇಡಮ್. ಇಲ್ಲೇ ಲೋಕಲ್ ಆಗಿ ಇವ್ರು ಯಾರು ಮೀಡಿಯೇಟರ್ಗಳು, ಲೋಕಲ್ ಲೀಡ್ರು ಇವ್ರು ಬಂದಿದ್ದಾರೆ. ಅವ್ರ ಕಂಪ್ನಿ ಮ್ಯಾನೇಜರ್ ಆಗಲಿ ಕಂಪ್ನಿ ಗುತ್ತಿಗೆದಾರರು ಯಾರು ಬಂದಿಲ್ಲ.
ಅವ್ರು ಯಾರು ಬಂದಿಲ್ಲ.
ಅವ್ರ ಕಂಪ್ನಿ ಗುತ್ತಿಗೆದಾರರು ಯಾರು ಬಂದಿಲ್ಲ. ಅದು ಯಾವ ಕಂಪ್ನಿಗೆ ಅದು ಅಗ್ರಿಮೆಂಟ್ ಆಗಿದೆ, ಅದು ವರ್ಕ್ ಆರ್ಡರ್ ಆಗಿದೆ, ಅವರು ಬಂದಿಲ್ಲ.
ಏನು ಮೆಮೊರಂಡಮ್ ಕೊಡ್ತೀರಾ?
ಹ್ಞೂ.
ಹಾಂ, ಮೆಮೊರಂಡಮ್ ಏನಂತ ಕೊಡ್ತೀರಾ? ಈ ಥರ ಕೊಡ್ತೀನಿ ನಾನು ಲೆಟ್ರ್ ಕೊಟ್ಟಿರಲ್ಲ, ಆಯ್ತು ಬಿಡ್ರಿ, ಕಳಿಸ್ತೀನಿ.
ಆಯ್ತು.
ಸರಿ, ಕಳಿಸಿ.
ಅದು ಅವರು ಯಾರು?
ಯಾರೇ ಕಳಿಸಿ, ಅವ್ರ ಓನರ್ ಯಾರು ಇದ್ದಾರೆ ಅವ್ರನ್ನ ಕರೆಸ್ತೀನಿ.
ಹಾಂ, ಓನರು, ಗುತ್ತಿಗೆದಾರರು ಯಾರು, ಕಂಪ್ನಿ ಯಾವುದು?
ಸೂಲ್ದಳ್ಳಿನ.
ಸೂಲ್ದಳ್ಳಿ ಮೇಡಮ್, ಹೊಸಳ್ಳಿ ಹೋಬ್ಳಿ.
ಯಾವ ಡಿಸ್ಟ್ರಿಕ್ಟ್?
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಈ ಸೂಲ್ದಳ್ಳಿ ಕಂದಾಯ ಗ್ರಾಮದ ಒಂದು ಸುಮಾರು ರೈತರು ಎಲ್ಲ ನಾವೆಲ್ಲ ಬಂದಿದ್ದೀವಿ. ಇದಕ್ಕೊಂದು ಮುಖ್ಯವಾದಂಥ ಕಾರಣ ಬೇರೆ ಇದೆ. ಇದು ಒಂದು ಕಂಪ್ನಿ, ವಿಂಡ್ ಪವರ್ ಅನ್ನೋ ಕಂಪ್ನಿ. ಅದಕ್ಕೆ ಒಂದು ಪವರ್ ಸಪ್ಲೈ ಅನ್ನೋ ಕಂಬಗಳು ಹಾಕ್ತಾ ಹೋದಾರೆ, ಲೈನ್ ಹಾಕ್ತಾ ಹೋಗ್ತಾಯಿದ್ದಾರೆ. ಆ ಕಂಪ್ನಿಯಿಂದ ಯಾವುದೇ ಒಂದು ಮಾಹಿತಿ ಕೊಡದಲೆ, ಯಾವುದೇ ಒಂದು ಕಂಪ್ನಿಯ ಅಗ್ರಿಮೆಂಟು ಮತ್ತೊಂದು ಮಗದೊಂದು ಯಾವುದೇ ಒಂದು ಇನ್ಫಾರ್ಮೇಷನ್ ಕೊಡದಲೆ ಪ್ರತಿಯೊಂದು ರೈತರಿಗೆ ಅನ್ಯಾಯ ಮಾಡ್ತಾ ಅವ್ರದ್ದು ಯಾವುದೇ ಒಂದು PO rate ಅಥವಾ ROW ರೇಟನ್ನು ಕೊಡ್ದಲೆ ಅವರು ಸರಿಯಾದ ಮಾರ್ಗದಲ್ಲಿ ಅವ್ರು ಯಾವುದೇ ರೈತರಿಗೆ ಅನುಕೂಲ ಮಾಡ್ದಲೆ ಅವರು ಮೋಸ ಮತ್ತು ಅಕ್ರಮವನ್ನು ಎಸಗಿದಾರಂತ ಎಲ್ಲ ರೈತರ ಒಂದು ಆರೋಪವನ್ನು ಮಾಡ್ತಾ ಇದ್ದೀವಿ. ಇದರ ಜೊತೆಗೆ ಅವರು 15,000 ರೂಪಾಯಿಗಳನ್ನು ಪ್ರತಿಯೊಬ್ಬ ರೈತರಿಗೆ ನೀಡಿದ್ದಾರೆ, ಅದರಲ್ಲಿ ಕೆಲವು ರೈತರಿಗೆ ನೀಡಿಲ್ಲ ಅನ್ನೋದು ಎಲ್ರಿಗೂ ಆರೋಪ ಇದೆ.
ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಮಾತ್ರ ನೀಡಿದ್ದಾರೆ. ನಮ್ಮ ರೈತರ
ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡೋಗಿ ಮುಂದೆ ರೈತರಿಗೆಲ್ಲ ಅನುಕೂಲ ಆಗೋ ರೀತಿ ಒಂದು ಸರಿಯಾದ ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತೇಳಿ ಎಲ್ಲ ರೈತರು ಬಂದು ತಹಶೀಲ್ದಾರ್ ಕಚೇರಿಗೆ ಬಂದು ಮನವಿಯನ್ನು ನೀಡಿ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು?
ರಮೇಶ್ ಅಂತೇಳಿ, ಸೂಲ್ದಾರ್.
ಯಾವ
ಅಂತ ಸೂಲದಹಳ್ಳಿ, ಕೂಡ್ಲಿಗಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು.
ಯಾವ ಊರು? ಹಾಂ,
ಅದೇ ಈ ಫ್ಯಾನ್ ಕಂಬಗಳು ಬಂದು ಹೊಲದಲ್ಲಿ ಹೋಗ್ತಾ ಇದ್ದಾವೆ. ನಾವು ಒಂದು ಕಾಫಿ ಎಸ್ಟೇಟ್ಗೆ ಹೋಗಿದ್ವಿ. ಅಲ್ಲಿಂದ ಫೋನ್ ಹಾಕಿ ಅವರು ಕೂಡ್ಲಿಗಿ ಅದು ನಮ್ಮ ಗ್ರಾಮಸ್ಥರು ಯಾರ್ಯಾರೋ ಇಬ್ಬರು ಮೂವರಿದ್ದು, ನಿಮಗೆ ಹೊಲ್ದಾಗ ಕಂಬ ಬರ್ತಾವೆ ನಿಮ್ಮ ಜಮೀನು ಒಳಗೆ ಅಂದರು. ಅದು ನಮಗೆ ಈಗ ಸದ್ಯ ಅದು ಬೇಕಾಗಿಲ್ಲ, ನನಗೆ ಬೇಡ ಕಂಬ ಅಂತ ಹೇಳಿದೆ. ಏ ಇಲ್ಲ, ನಿಮ್ಮ ಹೊಲ್ದಾಗ ಹೋಗಿದ್ದಾವ ಲೈನು, ಇಲ್ಲಾಂದರೆ ಬೇರೆ ಕಡೆಗೆ ಹೋಗಿ, ಬೇರೆ ಕಡೆಗೆ ಹೋದ್ರೆ ಬೇರೆ ಕಡೆಗೆ ತಗೊಂಡು ಹೋಗ್ರಿ, ಅದು ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ಸರ್ ನಾನು ಹೇಳಿ ಅದಕ್ಕೆ ಒಂದು ಅಗ್ರಿಮೆಂಟ್ ಕೊಟ್ಟಿಲ್ಲ ಅವರು. ಅಲ್ಲಿ ಕಂಪ್ನಿಲಿದ್ದ ಅಗ್ರಿಮೆಂಟ್ ಇಲ್ಲ, ಅದಕ್ಕೆ ಎಷ್ಟು ಪರಿಹಾರ ಅಂಬುದಕ್ಕೆ ಗೊತ್ತಿಲ್ಲ. ಅದು ಏನು ಅವ್ರು ಏನು ಹೇಳಿಲ್ಲ.
ನಿಮ್ಮ ಗಮನಕ್ಕಿಲ್ಲ.
ಏನು ಹಾಂ ಹಾಂ ನಮ್ಮ ಗಮನಕ್ಕಿಲ್ಲ. ಯಾರೋ ಒಬ್ಬರು ತಗೊಂಡು ಹೋಗ್ಯಾರ ಅಂತ ಹೇಳಿದ್ಕೆ 15,000 ರೂಪಾಯಿ ಕೊಡ್ತೀವಿ ಅಂತ ಇದು ಮಾಹಿತಿ ಹೇಳಿರೋದು.
ಹೇಳಿದಾರೆ ಅಷ್ಟೇ, ಕೊಟ್ಟಿಲ್ಲ.
ಹಾಂ, ಆ ಥರ ಮಾಡಿದ್ದಾರೆ. ನಾನು ಬರ್ತೀನಿ ಅಂತ ಹೇಳಿದ್ದಕ್ಕೆ ಕೇಳಲ್ಲ ಸರ್, ಹಾಕಿದ್ದಾರೆ ಅವರು. ಈ ಕಂಬ ಮಾತ್ರ ನಾವು ಜಮೀನಿನ ಒಳಗೆ ಅಲ್ಲಿ ನಾವು ಬಿಟ್ಕೊಂಬೋದಿಲ್ಲ. ಒಂದು ಟ್ಯಾಕ್ಟ್ರಿಗೆ ಹೋದ್ರೆ ನಾವು ಫಸಲು ಏರಿದ್ರೆ ಟ್ಯಾಕ್ಟ್ರಿ ಮೇಲ್ಗಡೆ ಹುಡುಗರು ಉಪ್ಪಡಿ ಎಲ್ಲ ಇರ್ತಾರೆ, ಮ್ಯಾಲೆ ಲೋಡು ಮ್ಯಾಲೆ ಹೋಗ್ತಿರ್ತೈತೆ. ಅಂಥವೆಲ್ಲ ಇದು ಮಾಡಿ ಸರ್. ಅದಕ್ಕೋಸ್ಕರವಾಗಿ ನಮ್ಮ ಹೊಲ್ದಾಗ ಕಂಬನೇ ಬೇಡ ಅಂತ ನಾವು ಸ್ಟ್ರೈಕ್ ಮಾಡ್ತಾಯಿದ್ದೀವಿ.
ತಹಸೀಲ್ದಾರ್.
ನಾವು ಮುಂದೆ ಮಾಡ್ತೀವಿ ನ್ಯಾಯ ಹೋರಾಟ. ಹೋರಾಟ ಮಾಡ್ತೀವಿ ಸರ್.
ಏನು ನಿಮ್ಮ ಹೆಸರು?
ಹಾಂ, ಮಾರಪ್ಪ ಸರ್.
ಯಾವ ಊರು?
ಹಾಂ, ಸುಲ್ದ್ರಹಳ್ಳಿ.
ಕೂಡ್ಲಿಗಿ ತಾಲೂಕು ಹೊಸಳ್ಳಿ ಹೋಬಳಿ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ, ಈಗ ನಮ್ಮ ಸೂಲ್ದಳ್ಳಿ ಕಂದಾಯ ಗ್ರಾಮದಲ್ಲಿ ಸೂಲ್ದಳ್ಳಿ ಭಾಗದ ಅಲ್ಲಿ ಟೋಟಲಾಗಿ ಸೂಲ್ದಳ್ಳಿ ಕಂದಾಯ ಗ್ರಾಮ ವ್ಯಾಪ್ತಿಯಲ್ಲಿ ಈ ವಿಂಡೋ ಫ್ಯಾನ್ಗಳು ಕರೆಂಟ್ ಉತ್ಪತ್ತಿ ಮಾಡಿಕೊಂಡು ಬೇರೆ ಕಡೆಗೆ, ಬೇರೆ ಸ್ಟೇಟು ಅಥವಾ ಬೇರೆ ರಾಜ್ಯ, ಬೇರೆ ಸಿಟಿಗಳಿಗೆ ಕರೆಂಟ್ ತಗೊಂಡು ಹೋಗುವಾಗ ಏನು ಮಾಡ್ತಾಯಿದ್ದಾರೆ, ಅವ್ರು ಸರಬರಾಜು ಮಾಡ್ಕೊಳಕ್ಕಾರೆ ಕಂಬಗಳು ಹಾಕಿದ್ದಾರೆ. ಕಂಬಗಳು ಹಾಕಕ್ಕಾರೆ ಯಾವುದೇ ಒಂದು ಗುತ್ತಿಗೆದಾರರಾಗಲಿ, ಕಂಪ್ನಿ MD ಆಗಲಿ, ಕಂಪ್ನಿ ಅವ್ರು ಯಾರು ಕಂಪ್ನಿಗೆ ಸಂಬಂಧಪಟ್ಟಂಥವ್ರು ಯಾರು ಬಂದು ನಮ್ಮ ರೈತರಲ್ಲಿ ಇದು ಕಂಪ್ನಿ PO rate ಇಷ್ಟಿದೆ, ಕಂಪ್ನಿ ROW rate ಇಷ್ಟಿದೆ, ಅಗ್ರಿಮೆಂಟ್ ಇಷ್ಟು ವರ್ಷಕ್ಕೆ ಇಷ್ಟು ರೂಪಾಯಿಗಳಿಗೆ ಮಾಡ್ಕೊತ ಇದ್ವಿ, ಇಂಥ ಯಾವ ಕಾಂಟ್ರಾಕ್ಟ್ದಾರಾಗಲಿ ಕಂಪ್ನಿ MD ಆಗಲಿ ಯಾರೂ ನಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿಲ್ಲ. ರೈತರ ಹತ್ರ ಯಾರೋ ಸೂಲ್ದಳ್ಳಿಯಲ್ಲಿ ಅಥವಾ ಅಲ್ಲೇ ಮಧ್ಯವರ್ತಿಗಳು ಅಥವಾ ಅಲ್ಲೇ ಒಟ್ಟು ಯಾರಾದರೂ ಈ ಮಧ್ಯವರ್ತಿಗಳು ಬಂದು ರೈತರಿಗೆ ಈ ಥರ ನಾವು ಕಂಬ ಹಾಕ್ತಾ ಇದ್ದೇವೆ ಫಸ್ಟೇ, ಇದು ಇಷ್ಟು ಎಷ್ಟು ರೇಟ್ ಇದೆ, ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಆಗಿದೆ, ಆಮೇಲೆ ಇದು ದುಡ್ಡು PO rate ಎಷ್ಟಿದೆ, ಆಮೇಲೆ ಲೈನ್ ರೇಟ್ ROW rate ಎಷ್ಟಿದೆ, ನಾವು ಎಷ್ಟು ವರ್ಷಕ್ಕೆ ಅಗ್ರಿಮೆಂಟ್ ಮಾಡಿಸ್ಕೊಂತ ಇದ್ವಿ, ಎಷ್ಟು ರೂಪಾಯಿಗೆ ಅಗ್ರಿಮೆಂಟ್ ಮಾಡಿಸ್ಕೊಂತ ಇದ್ವಿ ಅಂತ ಇದುವರೆಗೆ ಆದರೂ ಯಾವುದೇ ಒಂದು ಕಂಪ್ನಿಗೆ ಗುತ್ತಿಗೆದಾರರಾಗಲಿ, ಕಂಪ್ನಿ MD ಆಗಲಿ, ಕಂಪ್ನಿಗೆ ಸಂಬಂಧಪಟ್ಟವ್ರು ಯಾರು ಬಂದು ರೈತರ ಹತ್ರ ಡಿಸ್ಕಸ್ ಮಾಡಿಲ್ಲ. ಇದು ನಾವು ಅದಕ್ಕಾಗಿ ಇವತ್ತು ತಹಸೀಲ್ದಾರ್ ಕಚೇರಿಗೆ ಇದರ ಒಂದು ಮನವಿ ಪತ್ರ ಕೊಡ್ತಾ ಇದ್ವಿ. ಯಾಕಂದರೆ ನಮ್ಮ ಸೂಲ್ದಳ್ಳಿ ಭಾಗದಲ್ಲಿ ಈ ಥರ ಕಂಪ್ನಿ ನಮಗೆ ಕಂಪ್ನಿಯಿಂದ ಅನ್ಯಾಯ ಆಗೈತೆ, ಬಂದು ಸರಿಪಡಿಸ್ರಿ.
ಈ ಥರ ರೈತರಿಗೆ ಅನ್ಯಾಯ ಆಗಿದೆ.
ಸರಿಪಡಿಸ್ಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ನಾವು ಇದೇ ತಹಸೀಲ್ದಾರ್ ಕಚೇರಿ ಮುಂದೆ ಸುಮಾರು ರೈತರು ಬಂದು ಧರಣಿ ಮಾಡಿ ಇದು ನ್ಯಾಯ ಸಿಗುವವರೆಗೂ ನಾವು ಬಿಡೋದಿಲ್ಲ. ಇದನ್ನ ಇಲ್ಲೇ ತಹಸೀಲ್ದಾರ್ ಕಚೇರಿ ಮುಂದೆ ಧರಣಿ ಮಾಡಿ ಕುಂತ್ಕೊಂಡು ಇದನ್ನ ನ್ಯಾಯ ಪಡ್ಕೊಂತೀವಿ. ಯಾಕಂದರೆ ನಮ್ಮ ಸೂಲ್ದಳ್ಳಿ ಗ್ರಾಮದ ರೈತರಿಗೆ ಸುಮಾರು ಜನಗಳಿಗೆ ಅನ್ಯಾಯ ಆಗೈತೆ. ಯಾರಿಗೂ ಕಂಪ್ನಿ PO rate ಕೊಟ್ಟಿಲ್ಲ, ROW rate ಕೊಟ್ಟಿಲ್ಲ. ಇದು ರೇಟು ಅದು ಎಷ್ಟಿದೆ, ಕಂಪ್ನಿ ROW rate ಎಷ್ಟಿದೆ, PO rate ಎಷ್ಟಿದೆ ಅಂತ ನಮಗೆ ಕೊಟ್ಟರೆ ಓಕೆ. ಕೊಡಲಿಲ್ಲ ಅಂದಾಗ ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಮೊದಲು ಇಲ್ಲಿ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಆಫೀಸ್ ಹತ್ರ ನಾವು ಧರಣಿ ಮಾಡ್ತೀವಿ, ದೊಡ್ಡ ಮಟ್ಟದಲ್ಲಿ ಧರಣಿ ಮಾಡ್ತೀವಿ, ನ್ಯಾಯ ಸಿಗುವವರೆಗೂ ಧರಣಿ ಮಾಡ್ತೀವಿ. ಇಷ್ಟೇಳಿ ನಮ್ಮ ಒಂದು ಇನ್ನೂ ನಮ್ಮ ರೈತರು ಮಾತಾಡ್ತಾರೆ.